ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಈ ವಿಶ್ವಕ್ಕೆ ಒಂದು ಅಂತ್ಯವಿದೆ ಎಂದು ಹೇಳದವರು ವಿರಳ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅಂತಿಮ ಪೈಗಂಬರರಾಗಿದ್ದಾರೆ. ಆಹಿರ್ ಸಮಾನ್ ಅಂದರೆ ಕೊನೆಯ ಕಾಲದಲ್ಲಿ ಕಳುಹಿಸಲ್ಪಟ್ಟವರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಒಮ್ಮೆ ಅವರು ಹೇಳಿದರು, ನಾನು ಮತ್ತು ಅಂತಿಮ ದಿನ ಈ ರೀತಿಯಾಗಿ ಕಳುಹಿಸಲ್ಪಟ್ಟಿದ್ದೇವೆ. ಆಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಮ್ಮ ತೋರು ಬೆರಳು ಮತ್ತು ಮಧ್ಯದ ಬೆರಳನ್ನು ತೋರಿಸಿದರು. ಹೌದು, ಕಿಯಾಮತ್ ದಿನವು ಎಷ್ಟು ಸಮೀಪದಲ್ಲಿದೆ ಎಂಬುದಕ್ಕೆ ಇದು ಸೂಚನೆ. ವಿಶ್ವಕ್ಕೆ ಒಂದು ಅಂತ್ಯವಿದೆ ಎಂದು ವಿಜ್ಞಾನ ಲೋಕವು ಒಪ್ಪಿಕೊಂಡಿದೆ. ಆದರೆ ಆ ದಿನ ಯಾವಾಗ ಎಂಬ ಜ್ಞಾನ ವಿಶ್ವದ ನಾಥನಿಗೆ ಮಾತ್ರ ತಿಳಿದಿದೆ. ಅನೇಕ ಪ್ರಸಿದ್ಧರು ವಿಶ್ವದ ಅಂತ್ಯವನ್ನು ಭವಿಷ್ಯವಾಣಿ ಮಾಡಿದ್ದಾರೆ. ಆದರೆ ಅವರ ಭವಿಷ್ಯವಾಣಿಗಳು ವಿಫಲವಾಗಿವೆ. ಎಲ್ಲರೂ ತಿಳಿದುಕೊಳ್ಳಬೇಕಾದ ಅಗತ್ಯ ವಿಷಯವೆಂದರೆ ವಿಶ್ವದ ಅಂತ್ಯದ ಬಗ್ಗೆ ಜ್ಞಾನವು ಅಲ್ಲಾಹನ ಬಳಿಯೇ ಇದೆ. ಪವಿತ್ರ ಕುರಾನ್ನ ಸೂರತುಲ್ ಅರಾಫ್ನ 187ನೇ ಆಯತ್ನಲ್ಲಿ ಅಲ್ಲಾಹ ಹೇಳುತ್ತಾನೆ, ಅಂತಿಮ ಸಮಯದ ಬಗ್ಗೆ ಅವರು ನಿನ್ನನ್ನು ಕೇಳುತ್ತಾರೆ, ಅದು ಯಾವಾಗ ಬರುತ್ತದೆ ಎಂದು ಹೇಳು. ಅದರ ಬಗ್ಗೆ ಜ್ಞಾನವು ನನ್ನ ಒಡೆಯನ ಬಳಿಯೇ ಇದೆ. ಅದರ ಸಮಯದಲ್ಲಿ ಅದನ್ನು ಬಹಿರಂಗಪಡಿಸುವವನು ಅವನೇ. ಆಕಾಶಗಳಲ್ಲೂ ಭೂಮಿಯಲ್ಲೂ ಅದು ಭಾರವಾಗಿದೆ. ಇದ್ದಕ್ಕಿದ್ದಂತೆಯೇ ಇದು ನಿಮಗೆ ಬರುವುದಿಲ್ಲ. ನೀನು ಅದರ ಬಗ್ಗೆ ಆಳವಾಗಿ ತಿಳಿದವನಂತೆ ಅವರು ನಿನ್ನನ್ನು ಕೇಳುತ್ತಾರೆ. ಹೇಳು, ಅದರ ಬಗ್ಗೆ ಜ್ಞಾನವು ಅಲ್ಲಾಹನ ಬಳಿಯೇ ಇದೆ. ಆದರೆ ಹೆಚ್ಚಿನ ಜನರು ವಿಷಯವನ್ನು ತಿಳಿದುಕೊಳ್ಳುವುದಿಲ್ಲ. ಆದಾಗ್ಯೂ ಕೆಲವು ಅಮೆರಿಕನ್ ವಿಜ್ಞಾನಿಗಳು ತಮ್ಮ ಅಧ್ಯಯನಗಳನ್ನು ಸಲ್ಲಿಸಿದ್ದಾರೆ. ಈ ವಿಶ್ವದ ಅಂತ್ಯದ ಬಗ್ಗೆ ಅವರು ಏನು ಹೇಳುತ್ತಾರೆ? ಅವರು ಹೇಳುತ್ತಾರೆ, ಒಂದು ದೊಡ್ಡ ನಕ್ಷತ್ರವು ಭೂಮಿಯ ಮೇಲೆ ಬೀಳುವ ಸಾಧ್ಯತೆಯಿದೆ. ಈ ಘಟನೆಯಿಂದಾಗಿ ಎಲ್ಲ ಮನುಷ್ಯರು ಸಾಯುವರು ಮತ್ತು ಮಾನವ ಜನಾಂಗವು ಇತರ ಜೀವಿಗಳು 2026ರ ಮೊದಲೇ ನಾಶವಾಗುವುದು ಎಂದು ಹಲವು ವೀಕ್ಷಕರು ತಿಳಿಸಿದ್ದಾರೆ. ಅರಿಜೋನಾ ವಿಶ್ವವಿದ್ಯಾಲಯದ ನೈಸರ್ಗಿಕ ಸಂಪನ್ಮೂಲಗಳು ಮತ್ತು ಪರಿಸರ ವಿಜ್ಞಾನ ಹಾಗೂ ವಿಕಾಸಾತ್ಮಕ ಜೀವಶಾಸ್ತ್ರದ ಪ್ರೊಫೆಸರ್ ಗೈ ಆರ್ ಮ್ಯಾಕ್ಫರ್ಸನ್ ಎಂಬ ಅಮೆರಿಕನ್ ವಿಜ್ಞಾನಿಯು ಇದನ್ನು ಸ್ಪಷ್ಟಪಡಿಸಿದ್ದಾರೆ. 2026ರ ವೇಳೆಗೆ ಮಾನವ ಜನಾಂಗದ ನಾಶದ ಸಾಧ್ಯತೆಯ ಬಗ್ಗೆ ಅವರು ಬಳಸಿದ ಪದವೆಂದರೆ ನಿಯರ್ ಟರ್ಮ್ ಹ್ಯೂಮನ್ ಎಕ್ಸ್ಟಿಂಕ್ಷನ್ NTHE, ಅಂದರೆ ಮಾನವನ ಕಾಲಾವಧಿ ಮುಗಿದಿದೆ ಎಂಬ ಬಹಿರಂಗಪಡಿಸುವಿಕೆ. ಅವರು ಹೇಳುತ್ತಾರೆ, ಹವಾಮಾನ ಬದಲಾವಣೆ ಮತ್ತು ಹೆಚ್ಚುತ್ತಿರುವ ತಾಪಮಾನವು 2026ಕ್ಕೂ ಮೊದಲೇ ಎಲ್ಲ ಜೀವಿಗಳನ್ನು ನಾಶಮಾಡಬಹುದು. ಈ ತಾಪಮಾನದ ಬದಲಾವಣೆಯನ್ನು ಎದುರಿಸುವುದು ಬಹಳ ಕಷ್ಟಕರ. ಪ್ರತಿ ವರ್ಷ ತಾಪಮಾನ ಹೆಚ್ಚುತ್ತಿದೆ. ಇದರಿಂದ ಸಸ್ಯಗಳ ನಾಶಕ್ಕೆ ಕಾರಣವಾಗುತ್ತದೆ. ಮಾನವರಾದ ನಮಗೆ ಸಸ್ಯಗಳಿಲ್ಲದೆ ಬದುಕಲು ಸಾಧ್ಯವಿಲ್ಲ.
ಇದು ನಮ್ಮ ನಾಶಕ್ಕೂ ಕಾರಣವಾಗುತ್ತದೆ ಎಂದು ಅವರು ಸೂಚಿಸುತ್ತಾರೆ. ಅವರು ಮುಂದುವರೆಸಿ ಹೇಳುತ್ತಾರೆ, ಈ ಜೀವನಕ್ಕೂ ಲೋಕಕ್ಕೂ ಒಂದು ಅಂತ್ಯವಿದೆ ಎಂಬುದು ಖಚಿತ. ನಾನೊಬ್ಬನೇ ಅಲ್ಲ, ಅನೇಕ ವಿಜ್ಞಾನಿಗಳು ಇದನ್ನು ನನಗೆ ಹೇಳಿದ್ದಾರೆ. ಇದಲ್ಲದೆ ಒಂದು ದೊಡ್ಡ ನಕ್ಷತ್ರವು ಭೂಮಿಯತ್ತ ಸಮೀಪಿಸುತ್ತಿದೆ ಎಂದು, ಅದು ಭೂಮಿಯ ಮೇಲೆ ಬಿದ್ದರೆ ಆ ಘಟನೆಯಿಂದ ಎಲ್ಲ ಜೀವಿಗಳಿಗೂ ನಾಶವಾಗುವುದು ಎಂದು ವಿಜ್ಞಾನಿಗಳು ನನಗೆ ತಿಳಿಸಿದ್ದಾರೆ. ಇದು ಕೇವಲ ಒಂದು ಅಧ್ಯಯನವಷ್ಟೇ. ಏನೇ ಆಗಲಿ, 2026ರಲ್ಲಿ ಲೋಕದ ಅಂತ್ಯವಾಗುವುದು ಎಂದು ನಾವು ನಂಬುವವರಲ್ಲ. ಬದಲಿಗೆ ಇವೆಲ್ಲವೂ ಅಲ್ಲಾಹನ ಬಳಿಯಿರುವ ವಿಷಯಗಳು. ಇತರ ವಿಜ್ಞಾನಿಗಳು ಲೋಕದ ಅಂತ್ಯವನ್ನು ಒಪ್ಪಿಕೊಳ್ಳುತ್ತಾರೆ ಎಂಬುದನ್ನು ಇಲ್ಲಿ ಸಾಬೀತುಪಡಿಸುವುದು ಉದ್ದೇಶ. ಅಲ್ಲಾಹ ಸತ್ಯವನ್ನು ತಿಳಿಯಲು ತೌಫೀಕ್ ನೀಡಲಿ. ಲೋಕದ ಅಂತ್ಯದ ಪರೀಕ್ಷೆಗಳಿಂದ ರಬ್ ಸುಬ್ಹಾನಹು ತಾಲಾ ನಮ್ಮೆಲ್ಲರನ್ನೂ ರಕ್ಷಿಸಲಿ. ಇನ್ಶಾ ಅಲ್ಲಾಹ ಈ ವಿಡಿಯೋ ನಿಮ್ಮನ್ನು ತಲುಪಲು ಕಾರಣವಾದವರಿಗಾಗಿ ಪ್ರಾರ್ಥನೆ ಮಾಡಬೇಕೆಂದು ನೆನಪಿಸಿ ಮತ್ತೊಂದು ವಿಭಿನ್ನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ದುಆದೊಂದಿಗೆ ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.